ಎರಡನೇ ಮಂಗಳ ಶ್ಲೋಕದ ಅರ್ಥವನ್ನು ಮತ್ತು ಅದರ ಪದಚ್ಛೇದವನ್ನು ನಾವು ಅನುಸಂಧಾನ ಮಾಡಬೇಕು. ಯಾಕೆಂದರೆ ನಾವು ಮೊದಲನೇದಾಗಿ ನಾವು ಒಂದು ಮಂಗಳ ಶ್ಲೋಕವನ್ನು ಹೇಳಬೇಕಾದ್ರೆ ಅದರ ಅರ್ಥ, ಅದರ ಭಾವಾನುಸಂಧಾನಗಳನ್ನು ಮಾಡದೆ ಹೋದರೆ ನಮಗೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಕಲಿಯುವಾಗ ಮೊದಲು ಮಂಗಳ ಶ್ಲೋಕ ಸರಿ ಇರಬೇಕು ಅನ್ನೋದೇ ಮುಖ್ಯವಾದ ಭಾವನೆ. ಎರಡನೇ ಮಂಗಳ ಶ್ಲೋಕದಲ್ಲಿ ಹೇಳ್ತಾರೆ, ನೀವು ಒಂದ್ಸಲ ಹೇಳಿ. ಶ್ರೀಕಾಂತದ್ರುಹಿಣೋಪಮನ್ಯುತಪನ ಸ್ಕಂದೇಂದ್ರ ನಂದ್ಯಾದಯಃ.
ಶ್ರೀಕಾಂತದ್ರುಹಿಣೋಪಮನ್ಯುತಪನಸ್ಕಂದೇಂದ್ರನಂದ್ಯಾದಯಃ.
ಶ್ರೀಕಾಂತ
ಶ್ರೀಕಾಂತದ್ರುಹಿಣೋಪಮನ್ಯುತಪನಸ್ಕಂದೇಂದ್ರನಂದ್ಯಾದಯಃ.
ಪ್ರಾಚೀನಾ ಗುರವೋಪಿ ಯಸ್ಯ ಕರುಣಾ
ಪ್ರಾಚೀನಾ ಗುರವೋಪಿ ಯಸ್ಯ ಕರುಣಾ ಪ್ರಾಚೀನಾ ಗುರವೋಪಿ ಯಸ್ಯ ಕರುಣಾ
ಲೇಷಾದಗಾದ್ ಗೌರವಂ
ಲೇಷಾದಗಾದ್ಗೌರವಂ ಲೇಷಾದಗಾದ್ಗೌರವಂ
ತಂ ಸರ್ವಾದಿಗುರುಂ
तं ಸರ್ವಾದಿಗುರುಂ तं ಸರ್ವಾದಿಗುರುಂ
ಮನೋಜ್ಞವಪುಷಂ
ಮನೋಜ್ಞವಪುಷಂ ಮನೋಜ್ಞವಪುಷಂ
ಮಂದಸ್ಮಿತಾಲಂಕೃತಂ
ಮಂದಸ್ಮಿತಾಲಂಕೃತಂ ಮಂದಸ್ಮಿತಾಲಂಕೃತಂ
ಚಿನ್ಮುದ್ರಾಂಕಿತಮುದ್ರಪಾಣಿನಲಿನಂ
ಚಿನ್ಮುದ್ರಾಂಕಿತಮುದ್ರಪಾಣಿನಲಿನಂ ಚಿನ್ಮುದ್ರಾಂಕಿತಮುದ್ರಪಾಣಿನಲಿನಂ
ಚಿತ್ತೇ ಶಿವಂ ಕುರ್ಮಹೇ.
ಚಿತ್ತೇ ಶಿವಂ ಕುರ್ಮಹೇ ಚಿತ್ತೇ ಶಿವಂ ಕುರ್ಮಹೇ.
ಇದರದ್ದು ಪದಚ್ಛೇದ ಹೀಗಿದೆ. ಶ್ರೀಕಾಂತದ್ರುಹಿಣೋಪಮನ್ಯುತಪನ ಸ್ಕಂದೇಂದ್ರ ನಂದ್ಯಾದಯಃ ಒಂದನೇದು, ಪ್ರಾಚೀನಾ ಗುರವಃ ಎರಡನೇದು, ಅಪಿ ಮೂರು, ಯಸ್ಯ ನಾಲ್ಕು, ಕರುಣಾ ಐದು, ಲೇಷಾತ್ ಇಲ್ಲದ್ರೆ ಕರುಣಾಲೇಷಾತ್ ಅಂತ ಒಂದು ಪದ, ಅಗಾತ್ ಗೌರವಂ ತಂ ಸರ್ವಾದಿಗುರುಂ ಮನೋಜ್ಞವಪುಷಂ ಮಂದಸ್ಮಿತಾಲಂಕೃತಂ ಚಿನ್ಮುದ್ರಾಂಕಿತಮುದ್ರಪಾಣಿನಲಿನಂ ಚಿತ್ತೇ ಶಿವಂ ಕುರ್ಮಹೇ. Then ಇದರ ಅರ್ಥ, ಶ್ರೀಕಾಂತ ಅಂದರೆ ಶ್ರೀಕಾಂತ ಅಂತಂದರೆ ಲಕ್ಷ್ಮಿಗೆ ಕಾಂತನಾದವನು ವಿಷ್ಣು, ದ್ರುಹಿಣ ಅಂದರೆ ಬ್ರಹ್ಮ, ಬ್ರಹ್ಮದೇವರು, ಉಪಮನ್ಯು ಅದು ಉಪಮನ್ಯು ಅನ್ನುವಂತಹ ಒಬ್ಬ ಋಷಿ, ತಪನ ಸೂರ್ಯ, ಸ್ಕಂದ ಸುಬ್ರಹ್ಮಣ್ಯ, ಇಂದ್ರ ಇಂದ್ರದೇವರು, ನಂದಿ ನಂದೀಶ್ವರ, ಆದಯ ಇನ್ನು ಮುಂತಾದವರು ಎಲ್ಲವರು ಈ ಶೈವಾಗಮವನ್ನು ಪ್ರವರ್ತನ ಮಾಡಿದ್ದಾರೆ. ಇವರೆಲ್ಲ ಗುರುಗಳು. ಯಾರಿಗೆ? ಶೈವಾಗಮದವರು.
ಈ ಶೈವಾಗಮದ ಗುರುಗಳೆಲ್ಲರೂ ಕೂಡ ಪ್ರಾಚೀನಾಹ ಗುರವಃ. ಇವರೆಲ್ಲ ಯಾರು? ಇವರೆಲ್ಲ ಪ್ರಾಚೀನಾಹ ಗುರವಃ ಅಪಿ, ಇವರೆಲ್ಲ ಪ್ರಾಚೀನ ಗುರುಗಳಾದರೂ ಕೂಡ ಇವರಿಗೆ ಶಕ್ತಿ ಎಲ್ಲಿಂದ ಬಂತು, ಹೆಂಗೆ ಗುರುಗಳಾದರು ಅಂದ್ರೆ, ಯಸ್ಯ ಕರುಣಾಲೇಶಾತ್, ಯಾರ ಕರುಣೆಯ ಲೇಷದಿಂದ, ಕರುಣೆಯ ಸ್ವಲ್ಪ ಮಾತ್ರದಿಂದ ಅಗಾಧ್ ಗೌರವಂ, ಅವರಿಗೆ ಗುರುತ್ವ ಬಂತು, ಗುರುಗಳಾದರು ಅವರೆಲ್ಲ. ಅಂತಹ ತಂ ಅವನನ್ನ ಸರ್ವಾದಿಗುರುಂ, ಸರ್ವಕ್ಕೂ ಆದಿಯಾದಂತಹ ಆದಿಗುರುವಾದಂತಹ ಮನೋಜ್ಞ ವಪುಷಂ, ಅತ್ಯಂತ ಸುಂದರವಾದ ಶರೀರವನ್ನು ಉಳ್ಳಂತಹ ಮಂದಸ್ಮಿತಾಲಂಕೃತಂ, ಒಂದು ಮುಗುಳ್ನಗೆಯನ್ನೇ ಯಾರು ಅಲಂಕಾರವಾಗಿ ಹೊಂದಿದ್ದಾರೋ ಅವಂತರ ಆಭರಣಗಳೆಲ್ಲ ಬೇರೆ ಏನೂ ಇಲ್ಲ. ಯಾವ ಆಭರಣ? ಅವನ ಮುಗುಳ್ ನಗುವೇ ಆಭರಣವಾಗಿ ಯಾರು ಹೊಂದಿದ್ದಾನೋ, ಯಾರ ಕೈ ಎಂಬ ಕಮಲವು ಚಿನ್ಮುದ್ರಾಲಂಕಿತ ಮುದ್ರಪಾಣಿ ನಲಿನಂ, ಯಾರ ಕೈ ಎಂಬ ಕಮಲದಲ್ಲಿ ಮುದ್ರೆಯನ್ನಿಟ್ಕೊಂಡಿದ್ದಾನೋ ಅಂತಹ ಏನು ಶಿವಂ, ಶಿವನನ್ನು ಚಿತ್ತೇ ಕುರ್ಮಹೆ, ನಾನು ಚಿತ್ತದಲ್ಲಿ ಧ್ಯಾನಿಸ್ತೀನಿ ಅಂತ ಎರಡನೇ ಶ್ಲೋಕ. ಸೊ ಇನ್ನೊಂದ್ಸಲ ಎಲ್ಲ ಒಟ್ಟಿಗೆ ಹೇಳೋಣ, ಎಲ್ಲರೂ ಹೇಳಿ. ಶ್ರೀಕಾಂತ
ಶ್ರೀಕಾಂತದ್ರುಹಿಣೋಪಮನ್ಯುತಪನ ಸ್ಕಂದೇಂದ್ರನಂದ್ಯಾದಯಃ ಪ್ರಾಚೀನಾ ಗುರವೋಪಿ ಯಸ್ಯ ಕರುಣಾ ಲೇಶಾದ್ಗೌರವಂ ತಾಂ ಸರ್ವಾದಿಗುರು
ತಾಂ ಸರ್ವಾದಿಗುರುಂ
तं ಸರ್ವಾದಿಗುರುಂ
ಮನೋಜ್ಞವಪುಷಂ ಮಂದಸ್ಮಿತಾಲಂಕೃತಂ ಚಿನ್ಮುದ್ರಾಂಕಿತ
ಸ್ಮಿತಾಲಂಕೃತಂ ಚಿನ್ಮುದ್ರಾಂಕಿತಮುದ್ರಪಾಣಿನಲಿನಂ ಚಿತ್ತೇ ಶಿವಂ ಕುರ್ಮಹೇ.
ಚಿತ್ತೇ ಶಿವಂ ಮಂಗಳವಾಗಲಿ. ಶ್ರೀಮತೇ ರಾಮಾನುಜಾಯ ನಮಃ.